ನಾವು 103 ದಿನ ಅಂತೀರಿ, ಪ್ರತಿದಿನ ವಾರ್ಡ್ ಪೂರ್ತಿ ನೀರನ್ನು ಕೊಂಡ್ಕೊಂಡು ಹಂಚೋದಂದ್ರೆ ಹೆವಿ ಆಗಲ್ವಾ ಅಂತ
ಆಗ್ತಾಯಿದೆ. ಆದರೆ ಇವತ್ತು ನನಗೆ ಆಗ್ತಾ ಇರತಕ್ಕಂಥ ಒಂದು ಹೆವಿ ಒಂದು ಕಷ್ಟದ ಸಂದರ್ಭದಲ್ಲಿ ನನ್ನ ಮಗ, ನನ್ನ ಕುಟುಂಬ, ನನ್ನ ಎಳೆಯ ಸಹ ಒಂದು ಸಹಕಾರಕ್ಕೆ ನಿಂತ್ಕೊಂಡು ನನ್ನ ಜೊತೆ ಕೈ ಜೋಡಿಸ್ತಾ ಇದ್ದಾರೆ. ಅವ್ರ ಕೈ ಜೋಡಿಸ್ತಾ ಅವ್ರ ತನುಮನ ಧನ ಅವ್ರ ಕೈಲಾದಂಥ ಒಂದು ಸಹಕಾರ ಕೊಡ್ತಾ ನಿರಂತರವಾಗಿ ನಾವಿದ್ದೀವಿ, ನೀವು ಮಾಡ್ತಿರೋ ಈ ಒಂದು ಸೇವಾ ಕಾರ್ಯದಲ್ಲಿ ನಮ್ಮದು ಒಂದು ಅಳಿಲ್ ಸೇವೆ ಇರಲಿ ಅಂತೇಳಿ ನನ್ನ ಜೊತೆ ಕೈ ಜೋಡಿಸ್ತಾ ಇರೋದ್ರಿಂದ ನಾನು ನನ್ನ ಕುಟುಂಬ ಬಿಟ್ಟು ಹೊರಗಡೆ ಯಾರದೇ ಒಂದು ಸಹಾಯ, ಆರ್ಥಿಕ ಸಹಾಯ, ಮಾನಸಿಕವಾಗಿ ಮಾರಲ್ ಆಗಿ ನನಗೆ ಸುಮಾರು ಜನ ಸಹಾಯ ಮಾಡ್ತಾ ಇದ್ದಾರೆ ಈ ವಿಚಾರದಲ್ಲಿ. ಕುಟುಂಬದ ಆರ್ಥಿಕ ಸಹಾಯನ ಮಾತ್ರ ನನ್ನ ಕುಟುಂಬ ಅಲ್ಲದೆ ಹೊರಗಡೆ ಯಾರದೇ ಸಹಾಯ ಪಡಿದೆ ನಾನು ನಿರಂತರವಾಗಿ ಈ ಸೇವೆ ಮಾಡ್ತಾಯಿದ್ದೀನಿ. ನನ್ನ ಕುಟುಂಬ ನನಗೆ ಬೆಂಬಲವಾಗಿ ನಿಲ್ಲೋವರೆಗೂ ನಾನು ಈ ಸೇವೆ ಮಾಡ್ತೀನಿ, ನನಗೆ ಆ ಶಕ್ತಿ ಕೊಟ್ಟಿದ್ದಾನೆ ಭಗವಂತ ಅಂತ ಅಂದ್ಕೊಂಡಿದ್ದೀನಿ.
ರಾಜಕಾರಣದಲ್ಲಿ ಈ ಬಾರಿ ಅವಕಾಶ ಸಿಗಲಿಲ್ಲ ಅಂದರೆ ತಮ್ಮ ನಡೆ ಏನಾಗಿರುತ್ತೆ? ಸ್ವತಂತ್ರ ಅಭ್ಯರ್ಥಿ ಆಗ್ತಿರೋ ಅಥವಾ ಪಕ್ಷ ಬಿಡ್ತಕ್ಕಂಥ ತೀರ್ಮಾನ ಏನಾದರೂ ತಗೊಳ್ತೀರೋ?
ಅದಕ್ಕೆ ಅವಕಾಶ ಇಲ್ಲ ಅಂತ ಅನಿಸುತ್ತೆ ನನಗೆ. ಯಾಕೆ ಅಂತಂದರೆ ಈಗಾಗಲೇ DK ಸಾಹೇಬರು, ನಾನಿದ್ದೀನಿ, ನಿನಗೇನಾಗಬೇಕು ನನ್ನ ಕೇಳೋ, ನಿನಗೇನಾಗಬೇಕು ಬಾಗಲಗುಂಟೆ, ನಿನಗೆ ಯಾವ ವಾರ್ಡ್ ಬೇಕು ನನ್ನ ಕೇಳೋ, ಕಾಂಗ್ರೆಸ್ನಲ್ಲಿ ಸಕ್ರಿಯನಾಗಿ ಕೆಲಸ ಮಾಡಿರಿ, ನಾವು ಆ ಭಾಗದಲ್ಲಿ MLA ನೋಡಬೇಕು, ಆ ಭಾಗದಲ್ಲಿ ಕಾಂಗ್ರೆಸ್ ಸಂಘಟನೆ ಆಗಬೇಕು, ಸಂಘಟನೆಯಲ್ಲಿ ನಿರಂತರವಾಗಿರಿ, ನಿಮ್ಗೇನಾಗಬೇಕು ನನ್ನ ಕೇಳಿ ಮಾಡಿಕೊಡ್ತೀನಿ ಅಂತೇಳಿ ನನಗೆ ಬೆನ್ತೊಟ್ಟಿದ್ದಾರೆ. ಅವರು ಯಾವತ್ತೂ ಅಷ್ಟೇ ನಾನು ಅಂದ್ಕೊಂಡಂತೆ DK Shivakumar ಅನ್ನೋ ಒಂದು ಕನಕಪುರದ ಬಂಡೆ ಅಂತ ನಾವೇನು ಹೇಳ್ತೀವಿ, ಆ ಬಂಡೆ ಮಾತು ಕೊಟ್ಟ ಮೇಲೆ ಯಾವತ್ತೂ ತಪ್ಪಿಲ್ಲ. ನಾನು ಗಮನಿಸ್ತಾ ಬಂದಿದ್ದೀನಿ 30 ವರ್ಷದ ಹಿನ್ನೆಲೆ ನನಗೆ ಅವ್ರ ಜೊತೆ ಒಡನಾಟ. 1998ರಲ್ಲಿ ಅವರೊಂದು ಬೈ ಎಲೆಕ್ಷನ್ ಬಂದಾಗಿಂದನೂ ಅವ್ರ ಜೊತೆ ಒಡನಾಟ ಇದೆ ನಮಗೆ. ಪ್ರೇಮಚಂದ್ರ ಸಾಗರ್ ಅವರು ಉಪಚುನಾವಣೆಗೆ ನಿಂತಾಗ ಅವರು ನಮ್ಮಲ್ಲಿ ಚುನಾವಣಾ ಪ್ರಚಾರಕ್ಕೆ ಬಂದಿದ್ದರು. ಅವತ್ತಿಂದನೂ ಅವ್ರ ಜೊತೆ ಒಂದು ನಿರಂತರವಾದ ಒಡನಾಟ ಇದೆ. ಅವ್ರನ್ನ ಗಮನಿಸ್ತಾ ಬಂದಿದ್ದೀನಿ. ಆ ವ್ಯಕ್ತಿತ್ವ ನಾನು ಗಮನಿಸ್ತಾ ಬಂದಿದ್ದೀನಿ. ಕೊಟ್ಟು ಮಾತಿಗೆ ಯಾವತ್ತೂ ತಪ್ಪಿಲ್ಲ ಅವರು.
ಸೊ ಈ ಬಾರಿ ಆಸೆ ನೆರವೇರುತ್ತೆ,
ಅದರಿಂದ ನನಗನ್ಸುತ್ತೆ ಈ ಬಾರಿ ನನ್ನ ಬಾಗಲಗುಂಟೆ ವಾರ್ಡೇನ ಜನರಲ್ ಆದರೆ ಖಂಡಿತ ಮೊದಲನೇ ಅವಕಾಶ ನನಗೆ ಕೊಡ್ತಾರೆ. ಕೊಡದೋದ್ರೂ ಪರವಾಗಿಲ್ಲ, ಅವ್ರು ಕೊಡೋಂಥ ಒಂದು ನಿರ್ಧಾರ, ಅವ್ರು ತಗೊಳ್ಳೋಂಥ ನಿರ್ಧಾರಕ್ಕೆ, ಸಿದ್ದರಾಮಯ್ಯನವ್ರು ತಗೊಳ್ಳೋಂಥ ನಿರ್ಧಾರಕ್ಕೆ, ಪಕ್ಷದ ವರಿಷ್ಠರು ತಗೊಳ್ಳೋಂಥ ನಿರ್ಧಾರಕ್ಕೆ, ನಮ್ಮ ಕ್ಷೇತ್ರ ನನ್ನ ವಾರ್ಡ್ನ ಒಂದು ನಾಯಕರು ತಗೊಳ್ಳೋಂಥ ನಿರ್ಧಾರಕ್ಕೆ ನಾನು ಬದ್ಧವಾಗಿ ಕಾಂಗ್ರೆಸ್ನಲ್ಲೇ ಉಳಿತೀನಿ. ಯಾಕೆ ಅಂತಂದರೆ ನಿರಂತರವಾಗಿ ಕಾಂಗ್ರೆಸ್ನಲ್ಲಿ ಬಂದ್ಬಿಟ್ಟಿದ್ದೀನಿ ನಾನು. ಈಗಾಗಲೇ 29 ವರ್ಷ ಕಾಂಗ್ರೆಸ್ಸು. ಅಧಿಕಾರಕ್ಕಾಗಿ ನಾನು ಪಕ್ಷ ಬದಲಾಯಿಸಿ ಅಧಿಕಾರ ಹಿಡಿಬೇಕು, ನಾನೊಂದು ಒಳ್ಳೆ ಸ್ಥಾನಮಾನಕ್ಕೆ ಹೋಗಬೇಕು, ನನ್ನ ಕುಟುಂಬ ಒಂದು ಒಳ್ಳೆ ಒಂದು ರಾಜಕೀಯದ ಮನೆತನ ಅಂತ ಅನ್ಸ್ಕೊಬೇಕು ಅನ್ನೋದೇನೋ ನನ್ನಲ್ಲಿ ಸ್ವಾರ್ಥ ಇದ್ದಿದ್ದರೆ ನಾನು ಯಾವತ್ತೋ ಈ ಭಾಗದಲ್ಲಿ ಕಾರ್ಪೊರೇಟರ್ ಆಗ್ತಾಯಿದ್ದೆ. ನನ್ನಲ್ಲಿ ಆ ಸ್ವಾರ್ಥ ಇಲ್ಲ. ನಾನು ಇನ್ನೊಬ್ಬರಿಗೆ ಮಾದರಿ ಆಗಬೇಕು.
ಪಕ್ಷದ ತೀರ್ಮಾನಕ್ಕೆ ತಲೆಬಾಗ್ತೀರಿ.
ಖಂಡಿತ ಪಕ್ಷದ ವರಿಷ್ಠರು ತಗೊಳ್ಳೋ ತೀರ್ಮಾನಕ್ಕೆ, ಅದೇ ರೀತಿ ಇಲ್ಲಿ ಪಕ್ಷದ ವರಿಷ್ಠರು ಅನ್ನೋದಕ್ಕಿಂತನೂ ಚುನಾವಣೆ ಆಯೋಗ ಅನ್ನೋದು ಒಂದಿದೆ. ಯಾವ ಕ್ಯಾಟಗರಿ ಕೊಡ್ತಾರೆ, ಯಾವುದೇ ಒಂದು ಕ್ಯಾಟಗರಿನ ನನಗೋಸ್ಕರ ಬದಲಾಯಿಸೋಕ್ಕೋದ್ರೂ ಇಡೀ BBMP ವ್ಯಾಪ್ತಿನಲ್ಲೇ ಬದಲಾವಣೆ ತುಂಬಾ ಒಂದು ಬದಲಾವಣೆ, ಭಾರಿ ಬದಲಾವಣೆ ಅಲ್ಲೋಲ ಕಲ್ಲೋಲ ಆಗಂಥ ಸಂದರ್ಭ ಇದೆ. ಆದ್ದರಿಂದ ಏನು ಚುನಾವಣೆ ಆಯೋಗದ ಆದೇಶ ಇದೆ, ಏನು ನಮ್ಮ ಕಾಂಗ್ರೆಸ್ ಪಕ್ಷ ಒಂದು ತೀರ್ಮಾನ ತಗೊಳ್ತದೆ, ಆ ತೀರ್ಮಾನಕ್ಕೆ ಬದ್ಧನಾಗಿ ಕಾಂಗ್ರೆಸ್ ಪಕ್ಷದಲ್ಲೇ ಉಳಿತೀನಿ, ಕಾಂಗ್ರೆಸ್ ಪಕ್ಷದಲ್ಲೇ ಇರ್ತೀನಿ. ಅವ್ರು ಕೊಡ್ತಿರೋ ಸ್ಥಾನಮಾನಗಳಿಂದ ಇವತ್ತು ABB Manjanna ಅನ್ನೋ ಈ ವ್ಯಕ್ತಿನ ಇವತ್ತು ನೀವು ಸಂದರ್ಶನ ಮಾಡ್ತಾ ಇದ್ದೀರಿ ಅಂತಂದರೆ ಅದಕ್ಕೆ ಕಾಂಗ್ರೆಸ್ ಪಕ್ಷ ನನಗೆ ಕೊಟ್ಟಿರ್ತಕ್ಕಂಥ ಸ್ಥಾನಮಾನ, ನನಗೆ ಈ ಸಮಾಜದಲ್ಲಿ ಸಿಕ್ಕಿರ್ತಕ್ಕಂಥ ಗೌರವನೇ ಕಾರಣ ಅಂತ ಹೇಳ್ತಾ, ಈ ಗೌರವ ಸ್ಥಾನಮಾನಗಳಿಗೆ ಕಾರಣರಾದಂಥ ಆ ಪಕ್ಷಕ್ಕೆ ದ್ರೋಹ ಮಾಡೋಂಥ ಕೆಲಸ ಯಾವತ್ತೂ ನಾನಾಗಲಿ ನನ್ನ ಕುಟುಂಬ ಆಗಲಿ ಮಾಡಲ್ಲ. ನಿರಂತರವಾಗಿ ಕಾಂಗ್ರೆಸ್ನಲ್ಲೇ ದುಡಿತೀನಿ, ಕಾಂಗ್ರೆಸ್ನಲ್ಲೇ ಇರ್ತೀನಿ ಅನ್ನೋ ಮಾತನ್ನ ನಾನು ಬಹಳ ಹೆಮ್ಮೆಯಿಂದ ಹೇಳೋಕ್ಕೆ ಇಷ್ಟಪಡ್ತೀನಿ.
ಸರ್, ಕೊನೆಯದಾಗಿ ಒಂದೊಬ್ಬೊಬ್ಬ ನಾಯಕರ ಹೆಸರುಗಳನ್ನು ಹೇಳ್ತೇನೆ, ಒಂದೇ ಪ್ರಶ್ನೆಯಲ್ಲಿ ಅವರಿಗೆ ಒಂದೇ ಒಂದು ಪದದಲ್ಲಿ ಉತ್ತರವನ್ನು ಹೇಳ್ತಕ್ಕಂಥದ್ದು. ಸೊ DK Shivakumar,
ಕೊಟ್ಟ ಮಾತಿಗೆ ತಪ್ಪದ ಏನು ಹೇಳ್ತಾರೆ, ಆ ವ್ಯಕ್ತಿ ಬಗ್ಗೆ ಹೇಳಬೇಕು ಅಂತಂದರೆ ನುಡಿದಂತೆ ನಡೆಯೋರು.
ನುಡಿದಂತೆ ನಡೆಯೋರು,
ಮತ್ತು ಕರ್ನಾಟಕದಲ್ಲಿ ಇವತ್ತು ಕಾಂಗ್ರೆಸ್ ಪಕ್ಷ ಅಧಿಕಾರದಲ್ಲಿ ಇದೆ ಅಂತಂದರೆ ಅವರೊಂದು ಅಚಲವಾದ ಹೋರಾಟ, ದೃಢವಾದ ನಿರ್ಧಾರ, ಯಾವುದೇ ರೀತಿ ಸಂಕಷ್ಟದ ಪರಿಸ್ಥಿತಿಯಲ್ಲೂ ಜಗ್ಗದೆ ನಿಂತಿರ್ತಕ್ಕಂಥ ಬಂಡೆನೇ ಕಾರಣ. ಆ ಬಂಡೆ ನಿರಂತರವಾಗಿ ನಿಂತಿರೋವರೆಗೂ ಕಾಂಗ್ರೆಸ್ ಪಕ್ಷಕ್ಕೆ ಅಳಿವಿಲ್ಲ. ಕಾಂಗ್ರೆಸ್ ಪಕ್ಷನ ಏನು ಕೆಲವು ಜನ ಹೇಳ್ತಾರೆ ಕಾಂಗ್ರೆಸ್ನ ನಿರ್ನಾಮ ಮಾಡದೆ ನಮ್ಮ ಅಜೆಂಡಾ ಅಂತ, DK Shivakumar ಅಂತ ನಾಯಕರು, ಅದರಲ್ಲೂ ಮೇಧಾವಿಗಳಾದಂಥ ಸಿದ್ದರಾಮಯ್ಯನಂಥ ನಾಯಕತ್ವ ಇರೋವರೆಗೂ ಕಾಂಗ್ರೆಸ್ ಪಕ್ಷನ ಯಾವುದೇ ಕಾರಣಕ್ಕೂ ಅಳಸೋಕ್ಕಾಗಲ್ಲ. ಅಂಥ ವ್ಯಕ್ತಿತ್ವ ಇರತಕ್ಕಂಥ ವ್ಯಕ್ತಿ DK Shivakumar ಮತ್ತು ನಮ್ಮ ಸಿದ್ದರಾಮಯ್ಯ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಸಿದ್ದರಾಮಯ್ಯ,
ಸಿದ್ದರಾಮಯ್ಯವ್ರ ಬಗ್ಗೆ ಗೊತ್ತೇ ಇದೆ, ಅವರು ಸಹ ಒಂಥರ ನುಡಿದಂತೆ ನಡೆಯುವಂಥ ವ್ಯಕ್ತಿ. ಇಡೀ ನನ್ನ ರಾಜಕೀಯ ಜೀವನದಲ್ಲಿ, ನನ್ನ 30 ವರ್ಷಗಳ ರಾಜಕೀಯ ಜೀವನದಲ್ಲಿ ನಾನು ಕಂಡಂಥ ವ್ಯಕ್ತಿಗಳಲ್ಲಿ 163 ಆಶ್ವಾಸನೆಗಳನ್ನು ಚುನಾವಣೆಗೆ ಮೊದಲು ಕೊಟ್ಟು 157 ಆಶ್ವಾಸನೆಗಳನ್ನು ನೆರವೇರಿಸ್ತಕ್ಕಂಥ ವ್ಯಕ್ತಿ. ಅಷ್ಟಲ್ಲದೆ ನನಗಿನ್ನು 6 ತಿಂಗಳ ಅವಕಾಶ ಇದ್ದಿದ್ದರೆ ಖಂಡಿತ ಇನ್ನು 6 ಅವಕಾಶನೂ ನಾನು 6 ಕೊಟ್ಟ ಆಶ್ವಾಸನೆಗಳನ್ನು ನೆರವೇರಿಸ್ತಿದ್ದೆ ಅಂತ ಕಣ್ಣೀರು ಹಾಕ್ಕೊಂಡು ಒಂದು ಅಧಿಕಾರದಿಂದ ಇಳಿಯುವಂಥ, ಅಂದರೆ ಅಧಿಕಾರ ಇಳಿಯುವಂತ ಅಂದರೆ ತನ್ನ ಪೂರ್ಣ ಅವಧಿಯನ್ನು ಪೂರೈಸಿದಂಥ ಮುಖ್ಯಮಂತ್ರಿ. ಅಂಥ ಮುಖ್ಯಮಂತ್ರಿಗಳು ನಮ್ಮ ಇಡೀ ಕರ್ನಾಟಕ ರಾಜ್ಯಕ್ಕೆ ಒಂದು ಹೆಮ್ಮೆ ಅಂತಲೇ ಹೇಳೋಕ್ಕೆ ಇಷ್ಟಪಡ್ತೀನಿ ನಾನು.
R Manjunath,
R Manjunath ಇವರೆಲ್ಲರನ್ನೂ ನೋಡಿ ಬೆಳೆದಂಥ ವ್ಯಕ್ತಿ. ಅವರಲ್ಲೂ ಕೆಲವು ಒಂದು ಗುಣಗಳಿದೆ ಒಳಗಡೆ. ಅವರು ಆರ್ ಮಂಜುನಾಥ್ ಅನ್ನೋ ವ್ಯಕ್ತಿ DK Shivakumar ಸಿದ್ದರಾಮಯ್ಯನ ಗುಣಗಳನ್ನು, ಅವರ ಆದರ್ಶಗಳನ್ನು ಮೈಗೂಡಿಸ್ಕೊಂಡು ಅದೇ ನಿಟ್ಟಿನಲ್ಲಿ ನಿರ್ಧಾರಗಳ ತಗೊಳ್ಳೋ ವಿಚಾರದಲ್ಲಿ, ಮಾತು ಕೊಡೋ ವಿಚಾರದಲ್ಲಿ, ತನ್ನ ನಿಲುವಿಗೆ ಬದ್ಧವಾಗಿರೋಂಥ ವಿಚಾರದಲ್ಲಿ DK ಶಿವಕುಮಾರ್ನ ಹೋಲಿದ್ರೆ ಜನಗಳ ಸೇವೆ, ಜನಗಳ ಸೇವೆನೇ ಜನಾರ್ದನ್ ಸೇವೆ ಅನ್ನೋ ಒಂದು ವಿಚಾರನ ಸಿದ್ದರಾಮಯ್ಯನಿಂದ ಮೈಗೂಡಿಸ್ಕೊಂಡವ್ರೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
BL Shankar,
BL Shankar ಅವ್ರ ಬಗ್ಗೆ ಮಾತಾಡೋಷ್ಟು ದೊಡ್ಡ ವ್ಯಕ್ತಿ ಅಲ್ಲ ನಾನು. ಯಾಕೆ ಅಂತಂದರೆ ಆ ವ್ಯಕ್ತಿ ಈಗಾಗಲೇ ರಾಜ್ಯ ಮತ್ತು ರಾಷ್ಟ್ರ ಮಟ್ಟದಲ್ಲಿ ಹಲವಾರು ಸೇವೆಗಳನ್ನ ಮಾಡಿದ್ದಾರೆ, ಹಲವಾರು ಹುದ್ದೆಗಳನ್ನ ಅನುಸರಿಸಿ ರಾಷ್ಟ್ರಕ್ಕೆ ರಾಜ್ಯಕ್ಕೆ ಬೇಕಾದಂಥ ವ್ಯಕ್ತಿ. ಅವರು ಇವತ್ತು ನಮ್ಮ ಕರ್ನಾಟಕ ಕಾಂಗ್ರೆಸ್ನ ಎಷ್ಟೋ ಮ್ಯಾನಿಪ್ಲಾಸ್ಟ್ಗಳು, ಏನು ನಮ್ಮ ಪ್ರಣಾಳಿಕೆಗಳಿದೆ, ಪ್ರಣಾಳಿಕೆಗಳನ್ನು ಬರೆಯತಕ್ಕಂಥ ವ್ಯಕ್ತಿ. ಆ ವ್ಯಕ್ತಿ ನಮ್ಮ ಕಾಂಗ್ರೆಸ್ನ ಒಂದು ಬಹಳ ದೊಡ್ಡ ಆಸ್ತಿ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ.
K C Ashok.
K C ಅಶೋಕ್ರವರು Dasarahalli ವಿಧಾನಸಭಾ ಕ್ಷೇತ್ರಕ್ಕೆ ಒಂದು ದೊಡ್ಡ ಮಟ್ಟದ ಒಂದು ಕಾಂಗ್ರೆಸ್ನ ಮುಖಂಡರು. ಹಲವಾರು ಕಾರಣಗಳಿರ್ಬೋದು, ಅವರು ಇವತ್ತು ಒಂದು ದೊಡ್ಡ ಮಟ್ಟಕ್ಕೆ ಕಾಂಗ್ರೆಸ್ನಲ್ಲಿ Dasarahalli ವಿಧಾನಸಭಾ ಕ್ಷೇತ್ರಕ್ಕೆ ಒಂದು ಅಭ್ಯರ್ಥಿ ಆಗದೇ ಇರತ್ತಕ್ಕೆ ಅಭ್ಯರ್ಥಿ ಆಗಿದ್ದರು. ಈ ಬಾರಿ ಅವಕಾಶ ವಂಚಿತರಾಗಕ್ಕೆ ಹಲವಾರು ಕಾರಣಗಳು. ಯಾಕೆಂದರೆ ಒಂದು ಕ್ಯಾಟಗರಿನೂ ಒಂದು ಮುಖ್ಯವಾದ ಕಾರಣ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಈ Dasarahalli ವಿಧಾನಸಭಾ ಕ್ಷೇತ್ರ ಬಹಳ ಮುಖ್ಯವಾಗಿ ಒಂದು ಸಾಮಾನ್ಯ ವರ್ಗದ ಜನಗಳ ಪ್ರಾಬಲ್ಯ ಇರತಕ್ಕಂಥ ಕ್ಷೇತ್ರ. ಹೈಕಮಾಂಡ್ ಎಲ್ಲೋ ಆ ನಿಟ್ಟಿನಲ್ಲಿ ಇದು ಸಾಮಾನ್ಯ ವರ್ಗಕ್ಕೆ ಕೊಡಬೇಕು ಅಂತೇಳಿ ಈ ಬಾರಿ KC ಅಶೋಕ್ಗೆ ಅವಕಾಶ ವಂಚಿತರನ್ನು ಮಾಡಿರ್ಬೋದು ಅಂತ ನಾನು ಅನ್ಕೋತೀನಿ.